Koppal, sorry MG Koppal ಟೀಮಿನಿಂದ ಜೆರ್ಸಿ ನಂಬರ್ 38 ಮೊದಲನೇ ರೇಡ್. ಮೊದಲನೇ ಖಾತೆ ಯಾರು ಓಪನ್ ಮಾಡ್ತಾರೆ ಅಂತ ನೋಡಬೇಕು. ಖಾತೆ ಓಪನ್ಗಾಗಿ ಓಡಾಟ ಹೋರಾಟ. ಎಂಟಿ ರೇಡ್ MG Koppal ಕಡೆಯಿಂದ ಎಂಟಿ ರೇಡ್. ಇನ್ನು ಯಾರು ಖಾತೆ ಓಪನ್ ಮಾಡಿಲ್ಲ, ಅಕೌಂಟ್ನಲ್ಲಿ ಕಾಸಿಲ್ಲ.
ಓಯ್ ಬೋಂಡ ಸೈಡ್ ಹೋಗಲಿ.
ಖಾತೆ ಓಪನ್ MG Koppal ತೆರೆದಿದ್ದಾರೆ ಒಂದು ಅಂಕದ ಮೂಲಕ ಒಂದು ಖಾತೆ. ಜಿಂಕೆ ತರ ಆಡುತ್ತಿರುವ ರೈಡರ್ ಜೆರ್ಸಿ ನಂಬರ್ 36. ಕ್ಯಾಚಿನ ಮೊದಲ ತಂಡದ ಮೊತ್ತ 2 ಅಂಕ ಸೇರ್ಪಡೆ. ರೋಚಕವಾದಂಥ ಪಂದ್ಯ. ಅಂಪೈರ್ ಯಾರ್ಯಾದ್ರು ಅಣ್ಣ ಆಟ ಒಪ್ಕೊಂಡು ಆಡ್ಬೇಕು ಅಣ್ಣ, ಏನ್ರಣ್ಣ? ಒಂದು ಪಾಯಿಂಟ್. ಜಿಂಕೆ ತರ ಓಡುತ್ತಿರುವ ಅಣ್ಣಾಜಿಯವರು ಇನ್ನೊಂದು ಪಾಯಿಂಟ್ಗಾಗಿ ಹೊಡೆದಾಟ, ಕೋರ್ಟಿನಲ್ಲಿ ಪರದಾಟ, ಕ್ರೀಡಾಪಟುಗಳು ಓಡಾಟ. ಒಂದು ಪಾಯಿಂಟ್ ಸೇರ್ಪಡೆ. ಕೊಪ್ಪಲ್ 4-1. ಅತ್ಯುತ್ತಮ ಟ್ಯಾಕಲ್ MG Koppal Pinku by team.
ನೀ ಕಟ್ ಮಾಡು.
Court ಒಳಗಡೆ ಇರಿ, ಸೈಡಲ್ಲಿ ಇರಿ ಅಷ್ಟೇ, ಆಚೆ ಹೋಗಿ ಔಟ್ ಕೊಟ್ಬಿಡ್ತಾರೆ ಅಂಪೈರ್.
ಈ ಕಡೆ ಈ ಕಡೆ.
ಅಣ್ಣ ಅಣ್ಣ ಅಲ್ಲಿ ಹಾಕಣ ಅಣ್ಣ, ಅಣ್ಣ ಕೇಳ್ತಾರಲ್ಲ, ನೀಟಾಗಿ ಅಲ್ಲೇ ಹೋಗ್ಬಿಟ್ಟು ಹಾಕು. ಹಾಂ ಸಾಕು, ಅಷ್ಟೇ ಅಷ್ಟೇ. ರೈಡಿಂಗ್ ಸ್ಟಾರ್ಟ್ ಆಗ್ಬಿಟ್ಟವ್ರು. ಒಂದು ಪಾಯಿಂಟ್ ಕೊಪ್ಪಲ್. ಪಿಂಕಿ ಬಾಯ್. ಏನದು ನಗು?
ಬೋನಸ್ ಆಗಿಲ್ಲ.
ಒಂದು ಅಂಕಕ್ಕಾಗಿ ಓಡಾಟ. ರೈಡ್
ನೀನು ಕೈ ಫುಲ್ ನೀನು ಹಿಂದಕ್ಕೆ ಎಳ್ಕೊಂಡ್ರೆ ಬರ್ತಾನ ಅವನು.
ಏಯ್ ಓ, ಸೂಪರ್ ಟ್ಯಾಕಲ್ ನಂಬರ್ 1. ಬಂದವ್ರನ್ನೆಲ್ಲ ಕೋಳಿ ಕೋಚಾದ ಕೋಚ ಹಾಕತ್ತವ್ರೆ ಕಾರ್ತಿಕ್. ಅತ್ಯುತ್ತಮ ಟ್ಯಾಕಲ್. 18 ಅಣ್ಣ ಅನೌನ್ಸು ಕರೆಕ್ಟಾಗಿ ಮಾಡ್ತೀವಿ ಬಿಡಿ ಅಣ್ಣ. ರಾಕಿ ಬಾಯ್ ಅವರು ಪಾಯಿಂಟ್ಗಾಗಿ ತುಂಬಾನೇ ಕಷ್ಟಪಡ್ತವ್ರೆ. ಓ, ಅತ್ಯುತ್ತಮ ಕ್ಯಾಚ್ ರಾಕಿ ಬಾಯ್ ಅವರು. 12-2 favour of MG Koppal Pinky Bai. ಅಣ್ಣ 12 ಅಣ್ಣ ನಿಮ್ದು. ಅಣ್ಣ ನಿಮ್ದು 12, ಅವ್ರದ್ದು 3 ಅಣ್ಣ ಈಗ. ಬಾಹುಬಲಿ ಅಂತೆ ನುಗ್ಗಿರುವ ರೈಡರ್ ಜೆರ್ಸಿ ನಂಬರ್ 4 ನುಗ್ಗಿದ ಫೋರ್ಸಿಗರ ಅಣ್ಣ ಎಲ್ಲ ಆಚೆ ಹೊಂಟೋಗಿದ್ದಾರೆ. ಕೋಳಿ ಹಿಡಿಯೋದಕ್ಕಾಗಿ ನಿಂತಿರುವಂತ ಅತ್ಯುತ್ತಮ ಟ್ಯಾಕಲ್, ಅತ್ಯುತ್ತಮ ಟ್ಯಾಕಲ್ ಕಾರ್ತಿಕ್ ಅವರು. ಇದು ನವೀನ್ ಚಿರು ಅವರು ಸ್ಪಾನ್ಸರ್ ಮಾಡಿರುವಂತ ಟೀಮ್ MG Koppal. ಕಾಸು ಕೊಟ್ಟವ್ರು ಮಾತ್ರ ಅವರ ಅಣ್ಣ ಹೇಮಂತ್ ಅಣ್ಣ. 12-4 ಫೇವರ್ ಪಿಂಕಿ ಬೈ. ಅಣ್ಣನ್ ಫುಲ್ಲು ನಗ ಬತ್ತೈತೆ, ತಡ್ಕೊಳಕ್ಕೆ ಐತಲ್ಲ.
ಅಲ್ಲಾಡ್ಸ್ಬಿಡ ಕಣೋ. ಹ್ಞೂ ಕಣಲೇ, ನಿನ್ಗೆ ಹಾಕೊಂಡು.
14-4, 10 ಪಾಯಿಂಟ್ ಮುನ್ನಡ ಪಿಂಕಿ ಬಾಯ್. ಏ ಜ್ಯೂಸ್ ಕೊಡ್ಸಿದ್ದೀರಾ ನೀವು? ರೆಡಿ. ಒಂದು ಅಂಕಕ್ಕಾಗಿ ರೈಡರ್ ಓಡಾಟ, ಅಂಕ ಕೊಡಬೇಕಂತು. ಓ ವಿಸಲ್ ಆಫ್ ಕೊಟ್. ಈಗ ಒಂದು ಗಾಯನ ನಮ್ಮ 7 ನಿಮಿಷನಾ? 14-4, 10 ಪಾಯಿಂಟ್. MG Koppal Pinky Bai team ಅವರು 10 ಪಾಯಿಂಟ್ ಮುನ್ನಡೆ.
ಲೋ, ಯಾರ ಇವ್ರು? ಲೋ.
ಏ ಹಂಗೆಲ್ಲ ವೀಲಿಂಗ್ ಮಾಡಂಗಿಲ್ಲ ಕಣ ಕಂದ, ಮಾಡ್ಕತ್ತೀಯ ಒಂದ ಸೈಡ್ಗೆ ಹೋಗಿ ಮಾಡ ಅಲ್ಲಿ ಒಂದ. ಟೀಮ್ ಗಂಧರ್ವ ರೈಡಿಂಗ್ ಪಾಯಿಂಟ್ಗಾಗಿ ಹುಡುಕಾಟ. ಓ ಅತ್ಯುತ್ತಮ ಜಿಗಿತ, ಜಿಂಕೆಯ ಜಿಗಿತ. ಗಂಧರ್ವ ರಾಕಿ ಬಾಯ್. ಟೀಮ್ ಗಂಧರ್ವದ ಗಜಪಡೆ ರಾಕಿ ಬಾಯ್. ಟೀಮ್ MG ಕೊಪ್ಪಲ್ನ ಗಜಪಡೆ ರಾಕಿ ಬಾಯ್.
ಓ, ನಿನ್ನ ತರಲೆ ಕಣಲೆ.
14-6, 14-6.
ವಿಡಿಯೋನೇ ಕರೆಕ್ಟಾಗಿ ಮಾಡಿಲ್ಲ.
ರಾಕಿ ಬಾಯ್ ವಿಜಲ್ ಅಬ್ಸರ್ವ್ ಮಾಡಿ ಅಣ್ಣ, ಯಾರೇ ಆದ್ರು ಅಂಪೈರ್ ನೋಡಿ. ಒಳ್ಳೆ ರೆಡಿ. ಒಂದು ಪಾಯಿಂಟ್ಗಾಗಿ ಓಡಾಟ. ಅವರನ್ನೇ ಕೋಚ್ ಹಾಕೊಂಡು ಓ ಬಾಹುಬಲಿ. ಓ ಒಂದು ಪಾಯಿಂಟ್ ಸೇರ್ಪಡೆ. Narendra Bahubali. Time out, time waste ಮಾಡ್ತಿರುವಂತ ರಾಕಿ ಬಾಯ್.
ಅಪ್ಪಿ, ಸೈಡ್ ಬಿಡು.
MG ಕೊಪ್ಪಲ್ನ ಬಾಹುಬಲಿಯನ್ನು ಕೊಂಡಿರುವ ರಾಕಿ ಬಾಯ್. ಓ ವಿಫಲ, ಖ್ಯಾತಿನ ವಿಫಲ.
ಜಿಂಕೆಯಾಗಿ ಓಡಿ ಬಂದಿರುವಂತ ಯುವಕ ಪಾಯಿಂಟ್ ತಗೊಂಡ್ಕೊಂಡು ಹೋಯ್ತಾನೋ ಇಲ್ಲ ಕೊಟ್ಬಿಟ್ಟು ಹೋಯ್ತಾನೋ ನೋಡಬೇಕು. ನೋಡೋಣ. ಜಿಂಕೆಯಂತೆ ಓಡಿ ಬಂದು ಬೋನಸ್ ಅನ್ನು ತೆಗೆದುಕೊಂಡು ಹೋಗಿರುವಂತ ಗಂಧರ್ವ. ಏ ಅಲ್ಲಿ ನೋಡೋ, ಅಲ್ಲಿ umpire. Last 5 minutes captains. Score 18-8, 10 point ಮುನ್ನಡೆ MG Koppal. Pinky ಬಾಯ್, ಪಿಂಕಿ ಬಾಯ್ 10 ಪಾಯಿಂಟ್ ಮುನ್ನಡೆ. ತಕ್ಷಣ ಮುಖದಲ್ಲಿ ಮಂದಹಾಸ ಕೊಟ್ಟಿರುವಂತ ಪಿಂಕಿ ಬಾಯ್ ಇವಾಗ ಬಾಲಕ ಮುಂದೆ. ಓ, ಅತ್ಯುತ್ತಮ ಟ್ಯಾಕಲ್ ತೊಡೆ ತಟ್ಟಿರುವಂತ ಜೆರ್ಸಿ ನಂಬರ್ 9, 1 ಪಾಯಿಂಟ್ ಸೇರ್ಪಡೆ ಗಂಧರ್ವ. ಓ ವಿಫಲ, ಕ್ಯಾಚ್ ಇದೆ ಇಲ್ಲ. ನಂಬರ್ 4 ರೈಡಿಂಗ್ ಅನ್ನು ಮಾಡುತ್ತಿದ್ದಾರೆ. ಬಾಹುಬಲಿಯನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ಬಾಹುಬಲಿಯನ್ನು ಮತ್ತೆ ನಿರೂಪಿಸಿದ್ದಾರೆ ನಂಬರ್ 4 ಬಾಹುಬಲಿ. ಆದ್ರು ಓ ಅತ್ಯುತ್ತಮ ರೈಡ್, ಒಂದು ಪಾಯಿಂಟ್ಗಾಗಿ ಪರದಾಟ, ಕೋರ್ಟಿನಲ್ಲಿ ಓಡಾಟ. ಓ ಅಣ್ಣ, ಅಂಪೈರ್ ವಾದ ಮಾಡಂಗಿಲ್ಲ ಅಣ್ಣ, ಮಾಡ್ರಿ ಅಣ್ಣ. ಈ ಕಡೆ ಲೈನ್ ಅಂಪೈರ್ ಇಲ್ವಲ್ಲ? ಇಲ್ಲ. ಓ ಅತ್ಯುತ್ತಮ ಕಿಕ್, ಆದ್ರೆ ವಿಫಲ. ಮತ್ತೊಂದು ಕಿಕ್ ಬರಬೇಕು. ಅದು ಮುಟ್ಟಿದ್ದೆಲ್ಲ ಚಿನ್ನ ರಾಕಿ ಬಾಯ್, ಮುಟ್ಟಿದ್ದೆಲ್ಲ ಚಿನ್ನ. ಕೋಲಾರದ ಚಿನ್ನ. ಎಂತ ರೈಡ್, ಅತ್ಯುತ್ತಮ ರೈಡ್ ಮಾಡಿರುವಂತ ಗಂಧರ್ವ ತಂಡದ ಯುವಕ ನಂಬರ್ 5.
Red red.
14-9 ಅಣ್ಣ. ಅಣ್ಣ ಆಯ್ತು ಅಣ್ಣ, ರಾಕಿ ಅಣ್ಣ, ಸಾರಿ ಪಿಂಕಿ ಅಣ್ಣ.
ಅಪ್ಪಿ ಅಪ್ಪಿ ಸೈಡ್ ಬಿಡು, ಸೈಡ್ ಬಿಡು.
ಲಾಸ್ಟ್ 3 minutes captain. Rakhi Bhai ಅವರು ಅದ್ದೂರಿಯಾಗಿ ಆಡ್ತಾವ್ರೆ. ನೋಡೋಣ ಏನೈತೆ ಮುಂದೆ. ಓ ಔಟ್. ಅತ್ಯುತ್ತಮ ಟ್ಯಾಕಲ್, ಆದ್ರೆ ವಿಫಲ ರೈಡು.
ಏನಪ್ಪ ಮಾಡ್ಲೇ ಇಲ್ಲ ಕಣಲ್ಲೇ.
ಮೂರು ಪಾಯಿಂಟ್ನ ತಗೊಂಡಿರುವಂತ ಅಣ್ಣ ಅಂಪೇರ್ ಟೀಮ್ ಅಣ್ಣ. ಇನ್ನೊಂದ್ಸಲ ಅಂಪೇರ್ ಹತ್ರ ಮಾತಾಡಕ್ ಹೋದ್ರೆ ಅಣ್ಣ ಟೆಕ್ನಿಕಲ್ ಪಾಯಿಂಟ್ ಕೊಡ್ತೀವಣ್ಣ. 22 ಅದ್ರಿಗೂ ಗೊತ್ತಿತ್ತಾನೆ ರೂಲ್ಸು.
13 ನಿಮಿಷ.
ಆಯ್ತು ಅಣ್ಣ, ಓಕೆ ಅಣ್ಣ.
7 7 7 2 14. ಕರೆಕ್ಟ್.
ಟೀಮ್ ಗಂಧರ್ವ ಪಾಯಿಂಟ್ಗಾಗಿ ಓಡಾಟ, ಕೋರ್ಟಿನಲ್ಲಿ ಫುಲ್ ಹೊಡೆದಾಟ, ಫುಲ್ ಕಬಡ್ಡಿ. ಓ ಮುಟ್ಟಿದೆಲ್ಲ ಚಿನ್ನ ಅಣ್ಣವರು, ಕಾರ್ತಿಕ್ ಅಣ್ಣವರು ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ. ಓ ಫುಲ್ಲು ಪಿಂಕಿ ಬೈಯವ್ರು ಒಳ್ಳೆ ಕೋಚಿಂಗ್ ಕೊಟ್ಬಿಟ್ಟಿದ್ದಾರೆ ಅಣ್ಣವ್ರಿಗೆ, ಅದಕ್ಕೆ ನಿಂತ್ಕೊಂಡು ನೋಡ್ತವ್ರೆ ಅಲ್ಲಿ. ಅಣ್ಣವ್ರು ಫುಲ್ ಕೋಚಿಂಗ್ ಕೊಟ್ಬಿಟ್ಟಿದ್ದಾರೆ ಬೈಸ್ಗೆ. ಲೈನ್ ಅಂಪೇರ್ಸ್ಕೊಂಡು ಲೈನ್ ನೋಡ್ಕೋಬೇಕು ಸ್ವಲ್ಪ. ಅಣ್ಣ ಯಾರ್ಯಾರು ಕುತ್ಕೊಳ್ಳಿ ಅಣ್ಣ ಅಲ್ಲಿ ಇದ್ರ ಹತ್ರ, ನೀರಿನ ಹತ್ರ ಔಟ್ ಆಗಿರೋರು. ಒಳ್ಳೆ ಕಿಕ್, ಆದ್ರೆ ಪ್ರತಿಫಲವಿಲ್ಲ. ಜೆರ್ಸಿ ನಂಬರ್ 9 ರೈಡಿಂಗ್. 23-14. ಓ ಮುಕ್ತಾಯ. ವಿಜಯಶಾಲಿಯಾಗಿದ್ದಾರೆ ಪಿಂಕಿ ಬಾಯ್. ಪಿಂಕಿ ಬಾಯ್ ಟೀಮ್ ಅವರು ಜಯಶಾಲಿಯಾಗಿದ್ದಾರೆ. ಮುಟ್ಟಿದ್ದೆಲ್ಲ ಚಿನ್ನ ಮಾಡ್ಕೊಂಡು ಪಿಂಕಿ ಬಾಯ್ ಬರಬೇಕು ಇಲ್ಲಿ, ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡಬೇಕು. ಒಳ್ಳೆ ಕೋಚಿಂಗ್ ಕೊಟ್ಟಿದ್ದೀರಾ ಅಣ್ಣ ನೀವು ಪಿಂಕಿ ಅಣ್ಣ. ಕ್ಯಾಪ್ಟನ್ ಬರ್ಬೇಕಿಲ್ಲಿ. ಆ ಟೀಮ್ ಈ ಟೀಮ್ ಇಬ್ರು ಬರಬೇಕು ಕ್ಯಾಪ್ಟನ್ ಇಲ್ಲಿ.
ಆಯ್ತು, ಇಲ್ಲಿ ಮಕ ತೋರ್ಸಿಲ್ಲಿ.
ಆ ಟೀಮು.